ಈ ಒಂದು ಅವಧಿಯಲ್ಲಿ ನಾವು ಅಂಕಿಗಳಿಂದ ಸಂಖ್ಯೆಗಳ ರಚನೆ ಹೇಗೆ ಮಾಡಬೇಕೆಂಬುದನ್ನು ನೋಡೋಣ. ಅಂಕಿಗಳು ಅಂದರೆ ತಮಗೆಲ್ಲ ಗೊತ್ತು, ಸೊನ್ನೆಯಿಂದ ಒಂಬತ್ತರವರೆಗೆ ನಾವು ಅಂಕಿಗಳಂತ ಕರಿತಾ ಇದ್ದೀವಿ. ಉಳಿದಂಥ ಎಲ್ಲವೂ ಎರಡು ಅಂಕಿಯಿಂದ ಸ್ಟಾರ್ಟ್ ಆದರೆ ಅವೆಲ್ಲವೂ ಸಂಖ್ಯೆಗಳಂತ ಹೇಳ್ತಾ ಇದ್ದೀವಿ ಅಲ್ವಾ? ಸರಿ, ಹಾಗಾದ್ರೆ ಇಲ್ಲಿ ನೋಡಿ ಒಂದು ಪ್ರಶ್ನೆ ಇದೆ. ಒಂದು, ಐದು, ಮೂರು, ಏಳು, ಎರಡು, ನಾಲ್ಕು ಈ ಎಲ್ಲ ಅಂಕಿಗಳನ್ನು ಬಳಸಿ, ಕಂಡೀಷನ್ ನೋಡಿ, ಈ ಎಲ್ಲ ಅಂಕಿಗಳನ್ನು ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ರಚಿಸಿ ಅಂತ ಹೇಳಿದ್ದಾರೆ. ಸೊ ಒಂದು ಏನಪ್ಪಾ ಅತ್ಯಂತ ಸರಳವಾಗಿ ನೆನಪಿಟ್ಟುಕೊಳ್ಳೋದಪ್ಪ ಅಂತಂದ್ರೆ ಅತಿ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆಯನ್ನ ನಾವು ಹೇಗೆ ಬರಿಬೇಕಪ್ಪ ಅಂತ ನೋಡಿ. ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೊಟ್ಟಂತ ಅಂಕಿಗಳಲ್ಲಿ ದೊಡ್ಡ ಬರಿಬೇಕು. ದೊಡ್ಡದು ಯಾವ್ದಿದೆ? ಏಳಿದೆ. ಮತ್ತು ಅದ್ರ ಇಳಿಕೆ ಕ್ರಮ, ಅದಕ್ಕಿಂತ ಚಿಕ್ಕದು ಯಾವುದು? ಐದಿದೆ. ಇಳಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು. ನಾಲ್ಕು, ಮೂರು, ಎರಡು, ಒಂದು. ಇಳಿಕೆ ಕ್ರಮದಲ್ಲಿ ಬರೆಯೋದು. ಅತಿ ದೊಡ್ಡ ಸಂಖ್ಯೆಯನ್ನು ಬರಿಬೇಕಾದ್ರೆ ಇಳಿಕೆ ಕ್ರಮದಲ್ಲಿ ಬರಿಬೇಕು. ಬರೆದು ಅದು ಅಲ್ಪ ವಿರಾಮವನ್ನು ಹಾಕಬೇಕು. ಮೊದಲು ಮೂರು ಅಂಕಿಗೆ, ಆಮೇಲೆ ಎರಡು ಅಂಕಿಗೆ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದಂದ್ರೆ ಏಳು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು. It's a big number. Next ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆಯನ್ನ ಬರಿಬೇಕಾದ್ರೆ ಇಲ್ಲಿ ಸೊನ್ನೆ ಇರದೇ ಇದ್ರೆ, ಕೊಟ್ಟಂತ ಅಂಕಿಗಳಲ್ಲಿ ಸೊನ್ನೆ ಇರದೇ ಇದ್ರೆ ನಾವು ಹೇಗೆ ಇಲ್ಲಿ ಬರಿಬೇಕಪ್ಪ ಅಂತಂದ್ರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರಿತಾ ಹೋಗ್ಬೇಕು ಏರಿಕೆ ಕ್ರಮದಲ್ಲಿ. ಚಿಕ್ಕ ಸಂಖ್ಯೆ ಯಾವ್ದಿದೆ ಇದರಲ್ಲಿ? ಚಿಕ್ಕದು ಒಂದಿದೆ, ಆಮೇಲೆ ಎರಡಿದೆ. ಏರಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು. ಇದು ಅತ್ಯಂತ ಏನಾಗ್ತದಪ್ಪ ಅಂದ್ರೆ ಚಿಕ್ಕ ಸಂಖ್ಯೆ ಆಗತ್ತೆ. ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು ಏರಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು ಅತಿ ಚಿಕ್ಕ ಸಂಖ್ಯೆಯನ್ನು ಬರಿಬೇಕಾದ್ರೆ. ಆದರೆ ಸೊನ್ನೆ ಇರಬಾರ್ದು ಕೊಟ್ಟಂತ ಅಂಕಿಗಳಲ್ಲಿ. ಸೊ ಈ ರೀತಿಯಾಗಿ ಬರೀಬಹುದು. ಅದೇ ಲೆಕ್ಕ ಎರಡನೇ ಲೆಕ್ಕ ನೋಡಿ, ಮೇಲಿನ ಅಂಕಿಗಳಲ್ಲಿ ಈ ಮೇಲಿನ ಅಂಕಿಗಳಲ್ಲಿ ಎರಡನ್ನು ಎರಡು ಬಾರಿ ಬಳಸಿ ಅತಿ ಚಿಕ್ಕ ಸಂಖ್ಯೆ ರಚಿಸಿ. ಅತಿ ಚಿಕ್ಕ ಸಂಖ್ಯೆ ಅಂತ ಹೇಳಿದ್ದಾರೆ. ಅತಿ ಚಿಕ್ಕ ಸಂಖ್ಯೆ ಕಂಡೀಷನ್ ನೋಡಬೇಕು. ಅತಿ ಚಿಕ್ಕ ಸಂಖ್ಯೆ ಎರಡನ್ನು ಎರಡು ಬಾರಿ ಅಂತ ಹೇಳಿದ್ದಾರೆ. ಈ ಅಂಕಿಗಳನ್ನು ಬರೆದುಕೊಳ್ಳೋಣ. ಒಂದು, ಐದು, ಮೂರು, ಏಳು, ಎರಡು, ನಾಲ್ಕು. ಎರಡನ್ನು ಎರಡು ಬಾರಿ ಅಂದ್ರೆ ಇನ್ನೊಂದು ಬಾರಿ ಬರೆದುಕೊಳ್ಬೇಕು. ಸರಿ, ಬರೆದುಕೊಂಡ ನಂತರ ನಾವೇನಂತ ಹೇಳಿದೀವಿ, ಏರಿಕೆ ಅತಿ ಚಿಕ್ಕ ಸಂಖ್ಯೆಯನ್ನು ಬರಿಬೇಕಾದ್ರೆ ಸೊನ್ನೆ ಇರದೇ ಇದ್ರೆ ಏರಿಕೆ ಕ್ರಮದಲ್ಲಿ ಬರಿಬೇಕಂತ ಹೇಳಿದೀನಿ. ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಫಸ್ಟ್ ಚಿಕ್ಕದು ಬರಿಬೇಕು. ಚಿಕ್ಕದು ಯಾವ್ದಿದೆ? ಒಂದಿದೆ. ನಂತರ ಎರಡು ಎರಡು ಸಾರಿ ಇದೆ, ಎರಡು ಸಾರಿನೂ ಬರಿಬೇಕು. ಮೂರು, ನಾಲ್ಕು, ಐದು, ಏಳು. ಅಲ್ಪವಿರಾಮ ಹಾಕಿ ಫಸ್ಟ್ ಮೂರು ಅಂಕಿಗೆ, ಆಮೇಲೆ ಎರಡೆರಡು ಅಂಕಿ. ಹನ್ನೆರಡು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ಸಂಖ್ಯೆಯನ್ನು ನೋಡೋಣ. ಮೇಲಿನ ಅಂಕಿಗಳಲ್ಲಿ, ಈ ಅಂಕಿಗಳಲ್ಲಿ ಮೇಲಿನ ಅಂಕಿಗಳಲ್ಲಿ ಮೂರು ಮತ್ತು ಒಂದನ್ನು ಮೂರು ಮತ್ತು ಒಂದನ್ನು ಎರಡು ಬಾರಿ ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆ ರಚಿಸಿ ಅಂತ ಹೇಳಿದ್ದಾರೆ. ಈ ಅಂಕಿಗಳನ್ನು ಮರಳಿ ಬರೆಯೋಣ. ಒಂದು, ಐದು, ಮೂರು, ಏಳು, ಎರಡು, ನಾಲ್ಕು. ಒಂದು ಕಂಡೀಷನ್ ಕೊಟ್ಟಿದ್ದಾರೆ, ಮೂರು ಮತ್ತು ಒಂದನ್ನು ಎರಡು ಬಾರಿ. ಮತ್ತೆ ರಿಪೀಟ್ ಬರ್ಕೋಬೇಕು, ಮೂರು ಮತ್ತು ಒಂದನ್ನು ಎರಡು ಬಾರಿ ಆಗ್ತದೆ. ಸರಿ, ಅತಿ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ, ಇಲ್ಲಿ ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ. ಇಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ಬರಿಬೇಕಾದ್ರೆ ನಾವು ದೊಡ್ಡ ಸಂಖ್ಯೆಯನ್ನು ಬರಿಬೇಕಾದ್ರೆ ಏನಂತ ಹೇಳಿದೀನಿ, ದೊಡ್ಡದ್ರಿಂದ ಚಿಕ್ಕದ ಕಡೆಗೆ ಸಾಗಬೇಕು. ಅಂದ್ರೆ ಫಸ್ಟು ಇಳಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕಂತ ಹೇಳಿದೀನಿ. ಇಳಿಕೆ ಕ್ರಮದಲ್ಲಿ ಅಂದ್ರೆ ಫಸ್ಟ್ ದೊಡ್ಡದು ಯಾವ್ದಿದೆ, ಏಳಿದೆ, ಆಮೇಲೆ ಚಿಕ್ಕದು ಐದಿದೆ, ಆಮೇಲೆ ನಾಲ್ಕಿದೆ, ಆಮೇಲೆ ಮೂರು ಎರಡು ಬಾರಿ ಇದಾವೆ, ಆಮೇಲೆ ಎರಡು ಒಂದು ಎರಡು ಬಾರಿ. ಅಲ್ಪವಿರಾಮ ಹಾಕಿ ಮೊದಲು ಮೂರು, ಆಮೇಲೆ ಎರಡೆರಡು ಸಂಖ್ಯೆಗಳಿಗೆ ಹಾಕಬೇಕು. ಏಳು ಕೋಟಿ ಐವತ್ನಾಲ್ಕು ಲಕ್ಷ ಮೂವತ್ತ್ಮೂರು ಸಾವಿರದ ಇನ್ನೂರ ಹನ್ನೊಂದು. ಇದು ದೊಡ್ಡ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆ ಇದನ್ನೇ ಏನ್ ಮಾಡಬೇಕು, ಇಳಿಕೆ ಕ್ರಮದಲ್ಲಿ ಬರಿಬೇಕು. ಈಗ ಬರ್ದಿರೋದಲ್ಲ, ಇದನ್ನ ಇಳಿಕೆ ಕ್ರಮದಲ್ಲಿ ಬರೆದಿರೋದನ್ನೇ ನಾವು ಅತಿ ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ಏರಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು. ಅತಿ ಚಿಕ್ಕ ಸಂಖ್ಯೆ ಏರಿಕೆ ಕ್ರಮಪ್ಪ ಅಂದ್ರೆ ಫಸ್ಟ್ ಬರೋದು ಒಂದು ಎರಡು ಸಾರಿ ಇದೆ, ಆಮೇಲೆ ಎರಡು ಮೂರು ಎರಡು ಸಾರಿ ಇದೆ, ನಾಲ್ಕು ಐದು ಏಳು. ಅಲ್ಪವಿರಾಮ ಹಾಕಿ ಒಂದು ಕೋಟಿ ಹನ್ನೆರಡು ಲಕ್ಷ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು. ಸೊ ಈ ರೀತಿಯಾಗಿ ನಾವು ಓದಬೇಕು. ನೆಕ್ಸ್ಟ್ ನೋಡಿ, ಇನ್ನೊಂದು ಕೊಟ್ಟಿದ್ದಾರೆ, ನಾಲ್ಕು ಮೂರು ಏಳು ಒಂದು. ಈ ಎಲ್ಲ ಅಂಕಿಗಳನ್ನು ಎರಡು ಬಾರಿ ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೂರು ಏಳು ಒಂದು ಈ ಎಲ್ಲ ಅಂಕಿಗಳನ್ನು ಎರಡು ಬಾರಿ ಬಳಸಿ, ಎರಡು ಬಾರಿ ಬರಿಬೇಕು ಅವನ್ನ ಕೊಟ್ಟಂತ ಅಂಕಿಗಳನ್ನೇ. ಅತಿ ದೊಡ್ಡ ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಂದ್ರೆ ಅತಿ ಚಿಕ್ಕ ಸಂಖ್ಯೆ ಹಾಗೂ ಅತಿ ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡಬೇಕು. ರಚನೆ ಮಾಡಿ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ವ್ಯತ್ಯಾಸ ಅಂದ್ರೆ ಕಳಿಬೇಕು. ಹೇಗೆ? ಇಲ್ಲಿ ನೋಡ್ರಿ, ಕೊಟ್ಟಂತ ಅಂಕಿಗಳನ್ನು ಎರಡು ಬಾರಿ ಬರ್ಕೋಬೇಕು. ನಾಲ್ಕು ಮೂರು ಏಳು ಒಂದು, ಒಂದ್ ಸಾರಿ ಆಯ್ತು. ಇನ್ನೊಂದ್ ಸಾರಿ ನೋಡಿ, ನಾಲ್ಕು ಮೂರು ಏಳು ಒಂದು, ಎರಡು ಬಾರಿ ಬರೆದುಕೊಂಡ್ವಿ. ಬರೆದುಕೊಂಡ ನಂತರ ಇವುಗಳನ್ನ ಅತಿ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆಯನ್ನ ರಚನೆ ಮಾಡ್ಬೇಕಾದ್ರೆ ಏನ್ ಹೇಳಿದೀನಿ ನಾನು? ದೊಡ್ಡ ಅಂಕಿಗಳನ್ನ ಬರಿತಾ ಹೋಗ್ಬೇಕು. ದೊಡ್ಡ ಅಂಕಿ ಯಾವ್ದಿದೆ ಇದರಲ್ಲಿ? ಏಳಿದೆ. ಏಳು ಏಳು ಎರಡು ಸಾರಿ ಬರೆದ್ವಿ. ನಾಲ್ಕು ನಾಲ್ಕು, ಅದರ ನೆಕ್ಸ್ಟ್ ಇಳಿಕೆ ಕ್ರಮ ನಾಲ್ಕು ನಾಲ್ಕು, ನೆಕ್ಸ್ಟ್ ಮೂರು ಮೂರು ಒಂದು ಒಂದು. ಇದಕ್ಕೆ ಅಲ್ಪ ವಿರಾಮವನ್ನು ಹಾಕಬೇಕು. ಮೊದಲು ಮೂರು ಅಂಕಿಗೆ, ಆಮೇಲೆ ಎರಡೆರಡು ಅಂಕಿಗೆ ಅಲ್ಪ ವಿರಾಮವನ್ನು ಹಾಕಬೇಕು. ಮೂರಂಕಿ, ಎರಡು ಅಂಕಿ, ಎರಡು ಅಂಕಿ ಅಲ್ಪ ವಿರಾಮ ಹಾಕಿದೆ ಅಂದ್ರೆ ಏಳು ಕೋಟಿ ಎಪ್ಪತ್ನಾಲ್ಕು ಲಕ್ಷ ನಲವತ್ಮೂರು ಸಾವಿರದ ಮುನ್ನೂರ ಹನ್ನೊಂದು. ಅತಿ ಚಿಕ್ಕ ಸಂಖ್ಯೆಯನ್ನು ಸಹಿತ ರಚನೆ ಮಾಡ್ಬೇಕಂತ ಹೇಳಿದ್ದಾರೆ. ಅತಿ ಚಿಕ್ಕ ಸಂಖ್ಯೆ ಅಂತಂದ್ರೆ ಏನಂತ ಹೇಳಿದೀವಿ ನಾನು? ಕೊಟ್ಟಂತ ಅಂಕಿಗಳಲ್ಲಿ ಏರಿಕೆ ಕ್ರಮದಲ್ಲಿ ಬರಿಬೇಕು, ಚಿಕ್ಕದ್ರಿಂದ ದೊಡ್ಡದ್ರ ಕಡೆಗೆ ಬರಿಬೇಕು. ಚಿಕ್ಕದು ಯಾವ್ದಿದೆ? ಒಂದು ಒಂದಿದೆ, ಎರಡ್ ಸಾರಿ ಬರ್ದಿ, ಮೂರು ಮೂರು, ನಾಲ್ಕು ನಾಲ್ಕು, ಏಳು ಏಳು. ಅದನ್ನು ಅಲ್ಪ ವಿರಾಮ ಹಾಕೊಳ್ಳೋಣ. ಮೊದಲು ಮೊದಲು ಮೂರು ಅಂಕಿ, ಆಮೇಲೆ ಎರಡು ಅಂಕಿ ಅಲ್ಪ ವಿರಾಮ ಹಾಕೋಬೇಕು ನಮ್ಮ ಬಲಭಾಗದಿಂದ. ಸರಿ, ಹಾಗಾದ್ರೆ ಇವುಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿ ಅಂತ ಹೇಳಿದ್ದಾರೆ. ವ್ಯತ್ಯಾಸ ಅಂದ್ರೆ ಕಳಿಬೇಕು. ವ್ಯತ್ಯಾಸ ಅಂದ್ರೆ ದೊಡ್ಡ ಸಂಖ್ಯೆನ ಮೇಲೆ ಬರ್ಕೊಳ್ಳೋಣ, ಚಿಕ್ಕ ಸಂಖ್ಯೆನ ಕೆಳಗೆ ಬರ್ಕೊಳ್ಳೋಣ. ಇಲ್ಲಿ ವ್ಯತ್ಯಾಸ ಮಾಡೋಣ. ಒಂದರಲ್ಲಿ ಏಳು ಹೋಗಲ್ಲ, ದಶಕ ತಗೋತೀವಿ ಪಕ್ಕದ ಮನೆಯಿಂದ. ಹನ್ನೊಂದರಲ್ಲಿ ಏಳು ಹೋದ್ರೆ ನಾಲ್ಕು, ಇಲ್ಲಿ ಸೊನ್ನೆ ಉಳಿತು. ಸೊನ್ನೆದಲ್ಲಿ ಏಳು ಹೋಗಲ್ಲ, ಪಕ್ಕದ ಮನೆ ಮೂರರಿಂದ ದಶಕ ತಗೊಳ್ಳೋಣ, ಹತ್ತಾಯ್ತು, ಹತ್ತರಲ್ಲಿ ಏಳು ಹೋದ್ರೆ ಮೂರು. ಇಲ್ಲಿ ಎರಡು ಉಳಿತು, ದಶಕ ತೆಗೆದುಕೊಳ್ಳೋಣ, ಹನ್ನೆರಡು ಆಯ್ತು, ಹನ್ನೆರಡರಲ್ಲಿ ನಾಲ್ಕು ಹೋದ್ರೆ ಎಂಟು. ಇಲ್ಲಿ ಎರಡು ಉಳಿತು, ಎರಡರಲ್ಲಿ ನಾಲ್ಕು ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ, ಹನ್ನೆರಡು ಆಯ್ತು, ಹನ್ನೆರಡರಲ್ಲಿ ನಾಲ್ಕು ಹೋದ್ರೆ ಎಂಟು. ಇಲ್ಲಿ ಮೂರು ಉಳಿತು, ಯಾಕಂದ್ರೆ ಆಲ್ರೆಡಿ ದಶಕ ತೆಗೆದುಕೊಂಡಿದ್ದೇವೆ. ಮೂರಲ್ಲಿ ಮೂರು ಹೋದ್ರೆ ಸೊನ್ನೆ, ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು, ಎರಡರಲ್ಲಿ ಒಂದು ಹೋದ್ರೆ ಆರು, ಎರಡರಲ್ಲಿ ಒಂದು ಹೋದ್ರೆ ಆರು. ಅಂದ್ರೆ ಆರು ಕೋಟಿ ಅರವತ್ತೊಂದು ಲಕ್ಷ ಎಂಟು ಸಾವಿರದ ಎಂಟುನೂರ ಮೂವತ್ನಾಲ್ಕು. ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಕೊಟ್ಟಂತ ಅಂಕಿಗಳಿಂದ ರಚನೆ ಮಾಡಿದಾಗ ಅವುಗಳ ವ್ಯತ್ಯಾಸ ಈ ರೀತಿಯಾಗಿ ಬರ್ತಾ ಇದೆ. ಈಗ ಅರ್ಥ ಆಯ್ತಾ? ಅಲ್ಲಿ ಕೊಟ್ಟ ಅಂಕಿಗಳಲ್ಲಿ ಸೊನ್ನೆ ಇದ್ದಾಗ ಇಲ್ಲಿ ನೋಡಿ ಒಂದು ಉದಾಹರಣೆ ಇದೆ. ಮೂರು ಸೊನ್ನೆ ನಾಲ್ಕು ಏಳು ಐದು, ಇಲ್ಲಿ ಸೊನ್ನೆ ಬಂದಿದೆ. ಈ ಎಲ್ಲ ಅಂಕಿಗಳನ್ನು ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನ ರಚಿಸಿರಿ ಅಂತ ಹೇಳಿದ್ದಾರೆ. ಕೊಟ್ಟಂತ ಅಂಕಿಗಳೆಲ್ಲವನ್ನ ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನ ನಾವು ಹೇಗೆ ರಚನೆ ಮಾಡಬೇಕು ಅನ್ನೋದು ನೋಡೋಣ. ಅತಿ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಅಂದ್ರೆ ಫಸ್ಟ್ ನಾನು ಹೇಳಿದ ಹಾಗೆ ಕೊಟ್ಟಂತ ಅಂಕಿಗಳನ್ನ ಇಳಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು. ಇಳಿಕೆ ಕ್ರಮ ಅಂದ್ರೆ ಫಸ್ಟ್ ದೊಡ್ಡದು ಬರಿಬೇಕು. ದೊಡ್ಡದು ಯಾವ್ದಿದೆ? ಏಳಿದೆ. ಆಮೇಲೆ ಅದಕ್ಕಿಂತ ಚಿಕ್ಕದು ಐದಿದೆ, ಆಮೇಲೆ ನಾಲ್ಕಿದೆ, ಆಮೇಲೆ ಮೂರಿದೆ, ಆಮೇಲೆ ಸೊನ್ನೆ ಇದೆ. ಅಲ್ಪ ವಿರಾಮ ಹಾಕಿ ಮೊದಲು ಮೂರು ಅಂಕಿಗೆ ಹಾಕಿ ಬಲಭಾಗದಿಂದ, ಆಮೇಲೆ ಎರಡು ಅಂಕಿಗೆ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೊಂದು. ನಾವು ಮೊದಲು ಮಾಡಿದ ಹಾಗೆ ಬರೆದೇವೆ ಇದನ್ನ, ಸೊನ್ನೆ ಬಂದ್ರು ಸಹಿತ. ನೆಕ್ಸ್ಟ್ ಅತಿ ಚಿಕ್ಕ ಸಂಖ್ಯೆಯನ್ನ ರಚನೆ ಮಾಡಬೇಕು. ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆಯನ್ನ ನಾವು ರಚನೆ ಮಾಡಬೇಕಾದ್ರೆ ನಾವು ಹೇಳಿದ ನಿಯಮದ ಪ್ರಕಾರ ಅಂತಂದ್ರೆ ನೋಡ್ರಿ, ಫಸ್ಟ್ ಏನ್ ಮಾಡ್ಬೇಕು? ಅತಿ ಚಿಕ್ಕ ಸಂಖ್ಯೆ ರಚನೆ ಮಾಡ್ಬೇಕಾದ್ರೆ ಮೊದಲು ಏರಿಕೆ ಕ್ರಮದಲ್ಲಿ ಹೋಗ್ಬೇಕು. ಏರಿಕೆ ಕ್ರಮದಲ್ಲಿ ಹೋಗ್ಬೇಕಾದ್ರೆ ಮೊದಲು ಏನ್ ಮಾಡ್ತದ? ಚಿಕ್ಕದು ಬರೀಬೇಕು, ಆಮೇಲೆ ದೊಡ್ಡದು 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 ಬರಿತಾ ಹೋಗ್ಬೇಕು. ಇದರಲ್ಲಿ ಅತ್ಯಂತ ಚಿಕ್ಕದು ಯಾವುದು ನೋಡಿ, ಇಲ್ಲಿ ಎಷ್ಟು ಅಂಕಿ ಸಂಖ್ಯೆ ಆಗಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು ಅಂಕಿಗಳ ಸಂಖ್ಯೆ ಆಗ್ಬೇಕು. ಇಲ್ಲಿ ಸಹಿತ ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಅದು ಐದು ಅಂಕಿಗಳ ಸಂಖ್ಯೆ ಆಗ್ಬೇಕು. ಇಲ್ಲಿ ನೋಡೋಣ, ಫಸ್ಟ್ ಚಿಕ್ಕದು ಯಾವುದು? ಸೊನ್ನೆ ಇದೆ, ಅದಕ್ಕಿಂತ ದೊಡ್ಡದು ನಾಲ್ಕು ಮೂರಿದೆ, ಅದಕ್ಕಿಂತ ದೊಡ್ಡದು ನಾಲ್ಕಿದೆ, ಅದಕ್ಕಿಂತ ದೊಡ್ಡದು ಐದಿದೆ, ಅದಕ್ಕಿಂತ ದೊಡ್ಡದು ಏಳಿದೆ. ಇಲ್ಲಿ ಅಲ್ಪವಿರಾಮವನ್ನು ಹಾಕೋಣ. ಸರಿ, ಈಗ ಓದೋಣ. ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು ಆಯ್ತು, ಐದು ಅಂಕಿ ಬರಲಿಲ್ಲ. ಹಾಗಾದ್ರೆ ಇದು ಅತಿ ಚಿಕ್ಕ ಸಂಖ್ಯೆ. ಸೊನ್ನೆ ಬಂದಾಗ ಈ ರೀತಿಯಾಗಿ ಬರೀಬಾರ್ದು. ಸೊನ್ನೆ ಬಿಟ್ಟು ಬೇರೆ ಅಂಕಿಗಳು ಕೊಟ್ಟಾಗ ಈ ನಿಯಮವನ್ನು ಅಪ್ಲೈ ಮಾಡ್ಬೇಕಂದ್ರೆ ಏರಿಕೆ ಕ್ರಮದಲ್ಲಿ ಬರೀಬೇಕು. ಸೊನ್ನೆ ಬಂದಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮೊದಲನೇ ಸ್ಥಾನ ಮತ್ತು ಎರಡನೇ ಸ್ಥಾನವನ್ನ ಅದಲು ಬದಲು ಮಾಡಿ ಬರೀಬೇಕು. ಮೊದಲನೇ ಸ್ಥಾನ ಮತ್ತು ಎರಡನೇ ಸ್ಥಾನವನ್ನು ಏನ್ ಮಾಡ್ಬೇಕು? ಅದಲು ಬದಲು ಮಾಡಿ ಬರೀಬೇಕು. ಮೊದಲನೇ ಸ್ಥಾನ ಬರೆಯೋದನ್ನ ಎರಡನೇ ಸ್ಥಾನಕ್ಕೆ ಬರೀಬೇಕು, ಎರಡನೇ ಸ್ಥಾನದಲ್ಲಿ ಬರೆಯೋದನ್ನ ಮೊದಲನೇ ಸ್ಥಾನಕ್ಕೆ ಬರೀಬೇಕು. ಹಾಗೆ ಯಾಸ್ it is ಬರಿತಾ ಹೋಗ್ಬೇಕು. ಮುಂದಿನ ಸಂಖ್ಯೆಗಳಲ್ಲಿ ಏರಿಕೆ ಕ್ರಮದಲ್ಲೇ ಬರೀಬೇಕು. ಅದೊಂದು ಮಾತ್ರ ಗಮನಿಸಿ. ಇದು ಮೂವತ್ತು ಸಾವಿರದ ನಾಲ್ಕುನೂರ ಐವತ್ತೇಳು ಆಯ್ತು. ನೆಕ್ಸ್ಟ್ ನೋಡಿ, ಇಲ್ಲೇ ಮೇಲಿನ ಎಲ್ಲ ಅಂಕಿಗಳನ್ನ ಬಳಸಿ ಮತ್ತು ಐದನ್ನು ಎರಡು ಬಾರಿ ಬಳಸಿ. ಮೇಲಿನ ಅಂಕಿಗಳೇ ಅಂದ್ರೆ ಯಾವುವು? ಮೂರು, ಸೊನ್ನೆ, ನಾಲ್ಕು, ಏಳು, ಐದು ಮತ್ತು ಐದನ್ನು ಎರಡು ಬಾರಿ ಬಳಸಿ ಅಂದ್ರೆ ಇನ್ನೊಂದು ಸಾರಿ ಬರ್ಕೋಬೇಕು. ಆರು ಅಂಕಿಯ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊತ್ತ ಅಂದ್ರೆ ಏನ್ ಮಾಡ್ಬೇಕಂದ್ರೆ ಕೂಡಿಸ್ಬೇಕು, ಹೌದಾ? ಓಕೆ, ಹಾಗಾದ್ರೆ ಇಲ್ಲಿ ನೋಡಿ, ಅತಿ ದೊಡ್ಡ ಸಂಖ್ಯೆ, ನೆಕ್ಸ್ಟು ಅತಿ ಚಿಕ್ಕ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆ ಅಂತ ನಾನು ಆಲ್ರೆಡಿ ಹೇಳಿದ್ನಲ್ಲ ನಿಮಗೆ. ಅತಿ ದೊಡ್ಡ ಬರಿಬೇಕಾದ್ರೆ ದೊಡ್ಡದ್ರಿಂದ ಇಳಿಕೆ ಕ್ರಮದ ಕಡೆಗೆ ಹೋಗ್ಬೇಕು, ಹೌದಾ ಅಲ್ವಾ? ಇಳಿಕೆ ಕ್ರಮ ಫಸ್ಟ್ ದೊಡ್ಡದು ಯಾವ್ದು ಹೇಳಿ? ಏಳು, ಆಮೇಲೆ ಐದು, ಎರಡು ಬಾರಿ ಇದೆ, ನಾಲ್ಕು, ಮೂರು, ಸೊನ್ನೆ. ಏಳು ಲಕ್ಷದ ಐವತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೈದು. ಇಳಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ನೆಕ್ಸ್ಟು ಈಗ ಇಳಿಕೆ ಕ್ರಮ ದೊಡ್ಡದ್ರಿಂದ ಇಳಿಕೆ ಕ್ರಮ ಹೋದ್ವಿ. ಈಗ ನೆಕ್ಸ್ಟ್ ಅತಿ ಚಿಕ್ಕ ಸಂಖ್ಯೆಯನ್ನ ಬರಿಬೇಕಾದ್ರೆ ಏನ್ ಮಾಡ್ಬೇಕು? ಹ್ಮ್ ಅತಿ ದೊಡ್ಡದು ಬರಿಬೇಕಾದ್ರೆ ದೊಡ್ಡದ್ರಿಂದ ಚಿಕ್ಕದ ಕಡೆಗೆ ಹೋದ್ವಿ, ಇಳಿಕೆ ಕ್ರಮ. ಈಗ ಏರಿಕೆ ಕ್ರಮ ಬರಿಬೇಕು. ಏರಿಕೆ ಕ್ರಮಪ್ಪ ಅಂತಂದ್ರೆ ಫಸ್ಟ್ ಚಿಕ್ಕದು ಬರಿಬೇಕು, ಆಮೇಲೆ ದೊಡ್ಡದು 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 ಬರಿತಾ ಹೋಗ್ಬೇಕು. ಸರಿ, ಇಲ್ಲಿ ಹಾಗೆ ಬರಿಬೇಕಾದ್ರೆ ಇಲ್ಲಿ ಸೊನ್ನೆ ಬಂದಾಗ ಸೊನ್ನೆ ಸ್ಥಾನವನ್ನ ಮುಂದಿನ ಸ್ಥಾನಕ್ಕೆ ಬರಿಬೇಕು. ನೆಕ್ಸ್ಟು ಅದರ ಮುಂದಿನ ಸ್ಥಾನವನ್ನ ಸೊನ್ನೆ ಸ್ಥಾನಕ್ಕೆ ಬರಿಬೇಕು. ಮೊದಲನೇ ಸ್ಥಾನ ಎರಡನೇ ಸ್ಥಾನವನ್ನ ಅದರ ಬದಲು ಮಾಡಬೇಕು. ಇಲ್ಲಿ ಫಸ್ಟ್ ಬರುವಂಥದ್ದು ಮೂರು, ಡೈರೆಕ್ಟ್ ಬರೆದು ಬಿಡೋಣ. ಆಮೇಲೆ ಸೊನ್ನೆ, ಆಮೇಲೆ ನಾಲ್ಕು, ಐದು, ಐದು, ಏಳು.
ಮೂರು ಲಕ್ಷದ ನಾಲ್ಕು ಸಾವಿರದ ಐದುನೂರ ಐವತ್ತೇಳು. ಇವುಗಳ ಮೊತ್ತವನ್ನ ಮಾಡ್ಬೇಕಂತ ಹೇಳಿದ್ದಾರೆ. ಮೊತ್ತ ಅಂದ್ರೆ ಏನ್ ಮಾಡ್ಕೋಬೇಕು? ಕೂಡಿಸ್ಬೇಕು. ಡೈರೆಕ್ಟ್ ಆಗಿ ಮಾಡ್ತೀನಿ ನೋಡಿ ನಾನು. ಕೂಡ್ಸೋಣ. ಇಲ್ಲಿ ಏಳಕ್ಕೆ ಸೊನ್ನೆ ಕೂಡಿಸಿದ್ರೆ ಏಳು, ಐದು ಮೂರು ಎಂಟು, ಐದು ನಾಲ್ಕು ಒಂಬತ್ತು, ಐದು ನಾಲ್ಕು ಒಂಬತ್ತು, ಐದು ಏಳು ಮೂರು ಹತ್ತು, ಮೂರು ಸ್ಥಾನ ಎರಡು ಸ್ಥಾನ, ಹತ್ತು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು. ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ ನೋಡ್ರಿ, ಐದು ಸೊನ್ನೆ ಒಂದು. ಈ ಎಲ್ಲ ಅಂಕಿಗಳನ್ನು ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಯಿರಿ. ಗುಣಲಬ್ಧ ಅಂದ್ರೆ ಗುಣಾಕಾರ ಮಾಡಬೇಕು, ಗುಣಲಬ್ಧವನ್ನು ಕಂಡುಹಿಡಿಬೇಕು. ಗುಣಲಬ್ಧ ಅಂದ್ರೆ ಗುಣಾಕಾರ ಮಾಡಿದಾಗ ಬರುವಂತ ಉತ್ತರವೇ ಗುಣಲಬ್ಧ, ಹೌದಾ? ಸರಿ, ಇಲ್ಲಿ ನೋಡ್ರಿ, ಅತಿ ದೊಡ್ಡ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆ ಅಂದ್ರೆ ಫಸ್ಟ್ ದೊಡ್ಡ ಬರೀಬೇಕು, ಆಮೇಲೆ ಚಿಕ್ಕದ ಬರಿತಾ ಹೋಗ್ಬೇಕು. ಫಸ್ಟ್ ದೊಡ್ಡದು ಯಾವುದು? ಐದು ಒಂದು ಸೊನ್ನೆ, ಐದುನೂರ ಹತ್ತಾಯ್ತು. ಅತಿ ಚಿಕ್ಕ ಸಂಖ್ಯೆ ಸೊನ್ನೆ ಬಂದಾಗ ಸೊನ್ನೆ ಬರೀಬಾರ್ದು, ಅದ್ರ ಮುಂದಿನ ಬರಿಬೇಕಂತ ಹೇಳಿದೆ ನಾನು. ಒಂದು ಸೊನ್ನೆ ಐದು. ಇವುಗಳ ಗುಣಲಬ್ಧ ಕಂಡುಹಿಡಿಯಬೇಕಂತ ಹೇಳಿದ್ದಾರೆ. ನೋಡಿ, ಐದು ನೂರ ಹತ್ತನ್ನ ಒಂದು ನೂರ ಐದರಿಂದ ಗುಣಿಸ್ಬೇಕು. ನೋಡಿ, ಐದು ಸೊನ್ನೆಗೆ ಸೊನ್ನೆ, ಐದು ಒಂದ್ಲೆ ಐದು, ಐದು ಐದಲೆ ಇಪ್ಪತ್ತೈದು. ಈ ಸೊನ್ನೆಯಿಂದ ನೆಕ್ಸ್ಟ್ ಗುಣಿಸ್ಬೇಕಾದ್ರೆ, ಎರಡನೇ ಸ್ಥಾನದಿಂದ ಗುಣಿಸ್ಬೇಕಾದ್ರೆ ಇಲ್ಲಿ ಮೊದಲನೇ ಸ್ಥಾನಕ್ಕೆ ಕೆಳಗಡೆ ಸೊನ್ನೆ ಹಾಕೋಬೇಕು. ಸೊನ್ನೆ ಒಂದ್ಲೆ ಸೊನ್ನೆ, ಸೊನ್ನೆ ಸೊನ್ನೆ ಸೊನ್ನೆ, ಸೊನ್ನೆ ಅಂದ್ರೆ ಸೊನ್ನೆ, ಸೊನ್ನೆ ಐದಲೆ ಸೊನ್ನೆ. ನೆಕ್ಸ್ಟ್ ಒಂದರಿಂದ ಮಾಡೋಕಾದ್ರೆ ಎರಡು ಸ್ಥಾನಗಳನ್ನು ಬಿಡಬೇಕು, ಎರಡು ಸ್ಥಾನಕ್ಕೆ ಸೊನ್ನೆ ಹಾಕೋಬೇಕು. ಒಂದು ಸೊನ್ನೆಯಲ್ಲಿ ಸೊನ್ನೆ, ಒಂದು ಒಂದ್ಲೆ ಒಂದು, ಒಂದು ಐದಲೆ ಐದು. ಬಂದಂತ ಉತ್ತರ ನೋಡಿ, ಸೊನ್ನೆ ಕೂಡಿಸ್ಬೇಕು ಇದನ್ನ, ಐದು ಐದು ಮೂರು ಐದು, ಐವತ್ಮೂರು ಸಾವಿರದ ಐದುನೂರ ಐವತ್ತು ನಮ್ಮ ಉತ್ತರ. ಈ ರೀತಿಯಾಗಿ ಅಂಕಿಗಳನ್ನು ರಚನೆ ಮಾಡ ಅಂತ ಹೇಳ್ಬಿಟ್ಟು ರಚನೆ ಮಾಡಿದಂಥ ಅಂಕಿಗಳಲ್ಲಿ ವ್ಯತ್ಯಾಸ ಕೇಳ್ಬೋದು, ಮೊತ್ತ ಕೇಳ್ಬೋದು, ಅಥವಾ ಅದರ ಭಾಗಾಕಾರ ಮಾಡಿ ಅಂತ ಹೇಳ್ಬೋದು, ಗುಣಾಕಾರ ಮಾಡಿ ಅಂತ ಹೇಳ್ಬೋದು. ಇಲ್ಲೇ ಗುಣಾಕಾರ ಮಾಡಿದಾಗ ಇದು ಗುಣ್ಯ, ಇದು ಗುಣಾಕಾರ, ಗುಣ್ಯ ಗುಣಾಕಾರ ಬಂದಂತ ಉತ್ತರವೇ ಗುಣಲಬ್ಧ ಅಂತ ಹೇಳ್ತೀವಿ. ನಾವಿಲ್ಲಿ ಮೊತ್ತ ಮಾಡಿದೀವಲ್ಲ, ಇದು ಸಂಕಲ್ಯ, ಇದು ಸಂಕಲಕ, ಇದು ಮೊತ್ತ, ಸಂಕಲ್ಯ ಸಂಕಲಕ ಮೊತ್ತ. ಅದನ್ನೇ ಕಳೀರಿ ಅಂತ ಹೇಳಿದಾಗ, ಕಳೆಯಿರಿ ಅಂತ ಹೇಳಿದ್ರೆ, ಇದೇನೇ ಏನಾದ್ರು ಕಳೆಯಿರಿ ಅಂತ ಹೇಳಿದ್ರೆ ಇದು ವ್ಯವಕಲ್ಯ, ಇದು ವ್ಯವಕಲಕ, ಇದು ವ್ಯತ್ಯಾಸ ಆಗ್ತಾ ಇತ್ತು ಕಳೆಯಿರಿ ಅಂತ ಹೇಳಿದಾಗ. ಮೇಲಿಂದ ವ್ಯವಕಲ್ಯ, ವ್ಯವಕಲಕ ವ್ಯತ್ಯಾಸ, ಸಂಕಲನದಲ್ಲಿ ಸಂಕಲ್ಯ ಸಂಕಲಕ ಮೊತ್ತ ಅಂತ ಬರ್ತದೆ. ಓಕೆ.